ಜೊತೆಗೆ they surrounded themselves with mediocre people ಅಂತ ಕರಿತೀವಿ. ಮೀಡಿಯೋಕರ್ ಅಂದರೆ ಸಾಧಾರಣ ವ್ಯಕ್ತಿಗಳು, ಅವರೇನು ತುಂಬ ಚಾಲೆಂಜಿಂಗ್ ಪೀಪಲ್ಸ್ ಅಲ್ಲ, average mentality people. They are not great, not terrible. ನಮಗೇನು ಬೇಕು ಅಂದರೆ ಗ್ರೇಟ್ ಪೀಪಲ್, ಟೆರಿಬಲ್ ಪೀಪಲ್ ಬೇಕು. ಟೆರಿಬಲ್ ಅಂದರೆ ಹೆದರಿಸಂಥದ್ದಂತಲ್ಲ, ಅವ್ನು ನೋಡಿದ್ರೆ ಏನು ಭಯಾನಕ ಇದ್ದಾನಪ್ಪ ಅಂತ ನಮ್ಮ ಉತ್ತರ ಕರ್ನಾಟಕ ಭಾಷೆಯಲ್ಲಿ. ಭಯಾನಕ ಅಂದರೆ ಕ್ರಿಯೇಟಿವ್, ಅಟ್ರಾಕ್ಟಿವ್ ಆ್ಯಂಡ್ ಅಗ್ರೆಸಿವ್ ಅಂತ. ನೀವು ಯಾವುದೇ ವಿಚಾರದಲ್ಲಿ ಪ್ರೊಆಕ್ಟಿವ್ ಆಗಿರೋಂಥದ್ದು, ಆಕ್ಟಿವ್ ಅಷ್ಟೇ ಅಲ್ಲ, ಪ್ರೊಆಕ್ಟಿವ್ ಆಗಿರುವಂಥ ಆ್ಯಟಿಟ್ಯೂಡನ್ನು ಬೆಳೆಸ್ಕೋಬೇಕು. ನಿಮ್ಮ ಹೆಸರು, ಡೇಟ್ ಆಫ್ ಬರ್ತು ಇಷ್ಟೇ ನಿಮ್ಮ ಲೈಫ್ ಅಲ್ಲ, ಅದ್ರ ಆಚೆಗೆ ಜಿಂದಗಿ ಬಹುತ್ ಬಡ ಹೈ, ತುಂಬ ದೊಡ್ಡದಿದೆ. ಆ ದೊಡ್ಡ ಜಿಂದಗಿಗೆ ಏನು ಮಾಡ್ಕೋಬೇಕು ಅಂದರೆ ಸಾಧಾರಣ ಆವ್ರೇಜ್ ಮೆಂಟಾಲಿಟಿ ಅಥವಾ ಬಿಲೋ ಆವ್ರೇಜ್ ಮೆಂಟಾಲಿಟಿ ಪೀಪಲ್ ಸುತ್ತ ಹಾಕ್ಕೊಂಡು ಒಬ್ಬ I A S ಮಾಡಬೇಕು ಅಂತ ಡ್ರೀಮ್ ಇರುವಂಥ, ಇಂಟೆಲೆಕ್ಟ್ ಇರುವಂಥ, ಮೆಮೊರಿ ಪವರ್ ಇರುವಂಥ ಒಬ್ಬ ಬ್ರಿಲಿಯಂಟ್ ಹುಡುಗನ್ನ ಪರೋಡಿ ಹುಡುಗರು, ಪಡ್ಡೆ ಹುಡುಗರ ಜೊತೆ ಬಿಟ್ಬಿಟ್ವಿ ಅಂದ್ರೆ ನಾವು ಒಂದು ವರ್ಷದಲ್ಲಿ ಅವನು ಪರೋಡಿ ಆಗ್ತಾನೆ ಹೊರತು ಆ ಇಷ್ಟು ಜನರನ್ನ ಅವನು I A S I convert ಮಾಡ್ಕೊಂಡ್ ಬರ್ತಾನೆ ಅನ್ನೋದು ಡೌಟ್ ಇರುತ್ತೆ. ಹಾಗಾಗಿ ನಿಮ್ಮ ಸರೌಂಡೆಡ್ ಪೀಪಲ್ ಹೇಗಿರ್ಬೇಕು ಅಂದ್ರೆ ನಿಮಗೆ ಬರೀ ನೆಗೆಟಿವ್ ಟಾಕು, ಹಾರ್ಟು, ನಿನ್ ಕೈಲಿ ಆಗಲ್ಲ ಹೋಗು ಅನ್ನೋ ಜನಗಳ ಜೊತೆ ಇದ್ದಾಗ ಹತ್ತು ಸರಿ ನಿಮ್ಮ ಬಾಡಿ ರೆಸಿಸ್ಟ್ ಮಾಡ್ಬೋದು, ಒಂದ್ ಸರಿನಾದ್ರು ಒಪ್ಕೊಂಡ್ಬಿಡುತ್ತೆ. ಹಾಗಾಗಿ ಅಂಥ ಜನರಿಂದನೇ ಆದಷ್ಟು ದೂರ ಇರುವಂಥ ಪ್ರಯತ್ನ ಮಾಡಬೇಕು. Surrounded yourself with like minded people. ನಿಮ್ಮ ವಿಚಾರಧಾರೆಗಳಿಗೆ ಸ್ಪಂದಿಸುವಂಥ, ನಿಮ್ಮ ವಿಚಾರಧಾರೆಗಳ ಫ್ಲೋ ಜೊತೆಗೆ ಹೋಗುವಂಥ ಸ್ಪೀಡಿ ಪೀಪಲ್ಗಳು ನಿಮ್ಮ ಜೊತೆ ಇರಬೇಕು. ತುಂಬ ಸ್ಲೋ, ನೆಗೆಟಿವ್ ಈ ಥರದ ಜನಗಳ ಜೊತೆ ಇರಬೇಡ್ರಿ. ಈಗ ನಾನೆಲ್ಲ ಹೇಗಿರ್ತೀನಿ, ನನ್ನ ಸುತ್ತ ಎನ್ವೈರ್ಮೆಂಟಲ್ಲಿ ನಾನೇನು ಥಿಂಕ್ ಮಾಡ್ತೀನಿ, ಆ ಥಿಂಕ್ ಮಾಡಿದ್ದನ್ನು ಇಮಿಡಿಯೇಟ್ ಆ್ಯಕ್ಟ್ ಮಾಡುವಂಥದ್ದು. ವೈ ಸಾಧನ ಯೂಟ್ಯೂಬ್ ಹೀಗೆ ಬೆಳೀತು ಅಂತ ಅಂದರೆ, ನಾನು ಥಿಂಕ್ ಮಾಡ್ತೀನಿ, ಆ್ಯಕ್ಟ್ ಮಾಡೋಕ್ಕೆ ನಮ್ಮ ಜೊತೆ ಆ ಥರ ಹುಡುಗರಿದ್ದಾರೆ, surrounded with like minded people. ಹಾಗಾಗಿ ನಾವು ಇಷ್ಟು ಗ್ರೋತ್ ಕಾಣ್ತಾ ಇದ್ದೀವಿ. ಹೀಗೆ ನಿಮ್ಮ ಸುತ್ತ ಯಾವ ಥರ ಜನ ಇರಬೇಕಂದ್ರೆ ಲೈಕ್ ಮೈಂಡೆಡ್ ಪೀಪಲ್ ಇರಬೇಕು. ಅದು ಬಿಟ್ಕೊಂಡು ತುಂಬ ನೆಗೆಟಿವ್ ಮಾತಾಡೋಂಥದ್ದು, ಪದೇ ಪದೇ ನಿಮಗೆ ವಿರುದ್ಧವಾಗಿ ಮಾತಾಡೋಂಥದ್ದು, ಆ ವಿರುದ್ಧ ವಿರೋಧಗಳೆಲ್ಲ ಬೇಕು ಯಾವಾಗಲೂ. ವಿರೋಧಗಳಿದ್ದಾಗಲೇ ನಾವೊಂದು ಒಂದು ಸಂವಾದ ನಡೆದು ಒಂದು ಹೊಸ ಕ್ರಿಯೇಟ್ ಮಾಡೋಕ್ಕೆ ಸಾಧ್ಯ. ಆದರೆ ಪದೇ ಪದೇ ವಿರೋಧ, ಪದೇ ಪದೇ ವಿರೋಧ ಮಾಡ್ತಿದ್ದಾಗ ನಿಮ್ಮೊಳಗೂ ನೆಗೆಟಿವಿಟಿ ತುಂಬ್ಕೊಂಡ್ಬಿಡ್ಬೋದು. ಸೊ ಮೀಡಿಯೋಕ್ರೆ ಪೀಪಲ್ ಜೊತೆ ಇರೋದಕ್ಕಿಂತ ಲೈಕ್ ಮೈಂಡೆಡ್ ಪೀಪಲ್ಗಳ ಜೊತೆ ಇರೋಂಥದ್ದು ಪ್ರಯತ್ನ ಮಾಡಿ. ಜೊತೆಗೆ don't get distracted. ಯಾರು ಡಿಸ್ಟ್ರಾಕ್ಟೆಡ್ ಆಗಿರ್ತಾರೋ ಅವ್ರು ಸಕ್ಸಸ್ ಆಗಲ್ಲ. ಸ್ಪೆಷಲಿ ಎವ್ರಿ ಫೈವ್ ಫೈವ್ ಇಯರ್ಗೆ, ಐದೈದು ವರ್ಷಕ್ಕೆ ಐದೈದು ವರ್ಷಕ್ಕೆ, ಎರಡು ಸಾವಿರದ ಹಿಂದಿನ ಜನ್ರೇಷನ್ನೇ ಬೇರೆ ಕತೆ, ಟೂ ತೌಸಂಡ್ ಈ ಕಡೆ ಜನ್ರೇಷನ್ನೇ ಬೇರೆ ಕತೆ. ಐದೈದು ವರ್ಷಕ್ಕೆ ಹೊಸ ಹೊಸ ಡಿಸ್ಟ್ರಾಕ್ಷನ್ಸ್ ಬರ್ತಾ ಇದೆ. ಎರಡು ಸಾವಿರದ ಐದರಲ್ಲಿ ಒಂಥರ, ಹತ್ತರಲ್ಲಿ ಒಂಥರ, ಹದಿನೈದರಲ್ಲಿ ಒಂಥರ, ಇಪ್ಪತ್ತರಲ್ಲಿ ಒಂಥರ, ಪ್ರತಿ ಐದೈದು ವರ್ಷಕ್ಕೆ ವಿಚಿತ್ರ ವಿಚಿತ್ರ ಡಿಸ್ಟ್ರಾಕ್ಷನ್ಸ್ಗಳು ಬರ್ತಾ ಇದೆ. ಆ ಡಿಸ್ಟ್ರಾಕ್ಷನ್ಗಳಿಗೆ ಹೇಗೆ ಬಲಿಯಾಗ್ತೀವಿ ಅಂದ್ರೆ ನಮ್ಮ ಗುರಿಯನ್ನ ಮುಟ್ಟೋದಕ್ಕೆ ಸಾಧ್ಯವಾಗದೆ ಹೋಗ್ಬಿಡುತ್ತೆ. ಹಾಗಾಗಿ ಹೇಗಿರ್ಬೇಕಂದ್ರೆ, ನೀವು ನೀರು ಕುಡಿತೀರಾ ಅಂದ್ರೆ ನೀರನ್ನು ಮಾತ್ರ ಕುಡೀರಿ.
ಊಟ ಮಾಡ್ತಾ ಇದ್ದೀರ ಅಂದರೆ ಊಟನ ಮಾತ್ರ ಮಾಡ್ರಿ. ನೀವೇನು ಮಾಡ್ತಿರ್ತೀರಿ, ತ ಕೈಯಲ್ಲಿ ತಟ್ಟೆ ಇಟ್ಕೊಂಡು ಚಮಚ ಬಾಯಿಗೆ ಟಿಫನ್ ಹೋಗ್ತಾ ಇರತ್ತೆ, ಇನ್ನೊಂದು ಕೈಯಲ್ಲಿ ಮೊಬೈಲ್ ಬ್ರೌಸಿಂಗ್ ಮಾಡ್ತಾ ಇರ್ತೀರ. You are what you eat ಅಂತ ಹೇಳುತ್ತೆ ಆಯುರ್ವೇದ. ನೀನು ಯಾರು ಅಂದರೆ ನೀನು ಏನು ತಿಂದಿದೀಯಾ ಅದು ಅಂತ. ನೀವು ತಿನ್ಬೇಕಾದ್ರೆ ಇರೋ ಬರೋ ಸೋಷಿಯಲ್ ಮೀಡಿಯಾದೆಲ್ಲ ಕಾನ್ಸೆಪ್ಟ್ಗಳನ್ನ ಸೇರಿಸ್ಕೊಂಡು ತಿಂದಿರ್ತೀರ. ತಿನ್ನುವುದು ಅಂದರೆ ಕೇವಲ ಒಂದು ಜಡ ವಸ್ತು ಅಲ್ಲ ಅದು, ಅದಕ್ಕೊಂದು ಲಿವಿಂಗ್ ಶಕ್ತಿ ಇದೆ. ನೀವು ತಿನ್ಬೇಕಾದ್ರೆ ಹೋಗೋದು ಕೇವಲ ಆಹಾರವಲ್ಲ, ಭಾವನೆಗಳೂ ಇರುತ್ತೆ. ಹಾಗಾಗಿ ತಿನ್ಬೇಕಾದ್ರೆ ಬರೀ ತಿನ್ನಬೇಕು, ಕುಡಿಬೇಕಾದ್ರೆ ನೀರನ್ನು ಅಥವಾ ಏನೋ ಪಾನೀಯವನ್ನು ಮಾತ್ರ ಕುಡಿಯೋದು ಮಾತ್ರ ಮಾಡಿ, ಬೇರೇನು ಮಾಡಬೇಡ್ರಿ. ಏನು ಮಾಡ್ತೀರಾ ಅದನ್ನು ಸಿನ್ಸಿಯರಾಗಿ ಮಾಡಿ, that is focused. ಈಗ ಬ್ರೌಸಿಂಗ್ ಮಾಡಬೇಕಾ, ಒಂದು ಅರ್ಧ ಗಂಟೆ ಟೈಮ್ ಇಟ್ಕೊಂಡ್ಬಿಡ್ರಿ ಅದಕ್ಕೆ. ಇಂಥ ಎಂಟರಿಂದ ಎಂಟೂವರೆನೋ ಏಳರಿಂದ ಏಳುವರೆನೋ ಫೇಸ್ಬುಕ್ಕು, ಟ್ವಿಟ್ಟರು, ವಾಟ್ಸಪ್ ಎಲ್ಲ ನೋಡ್ಕೊಂಬರ್ತೀನಿ. ನೋ, ಅದನ್ನೇ ಮಾಡ್ರಿ ನೀವು. ಬಟ್ ನೀವೇನು ಮಾಡ್ತಿರ್ತೀರಾ, ಅದನ್ನು ಸೀರಿಯಸ್ ಆಗಿ ಮಾಡಲ್ಲ. ಈವನ್ ಬ್ರೌಸಿಂಗ್ ಕೂಡ ಫೇಸ್ಬುಕ್ ನೋಡ್ತಾ ನೋಡ್ತಾನೆ ವಾಟ್ಸಪ್ ನೋಡಬೇಕು ಅನ್ಸ್ತಾ ಇರುತ್ತೆ ನಿಮಗೆ. ಅಲ್ಲೊಂದು ನೋಟಿಫಿಕೇಶನ್ ಬರುತ್ತೆ, ಅದಕ್ಕೆ ಹೋಗಿ ಬಂದ್ಬಿಡ್ತೀರಾ. ಹಾಗೆ ಯಾವುದನ್ನು ಡಿಸ್ಟ್ರಾಕ್ಷನ್ ಇದ್ದರೆ ನಿಮ್ ನೀವೇ ಕಳೆದೋಗ್ಬಿಡ್ತೀರ. ಈ ಚಿತ್ರದಲ್ಲಿ ಅದಕ್ಕೆ ಹಾಕೊಂಡಿರೋದು, ಯಾವ ವ್ಯಕ್ತಿ ಫೋಕಸ್ಡ್ ಆಗಿದ್ದಾನೆ ಆತ ಕಾಣಿಸ್ಕೊತಾನೆ, ಯಾವ ವ್ಯಕ್ತಿ Distract ಆಗಿರ್ತಾನೆ ಆತನೇ ಕಳೆದೋಗ್ಬಿಟ್ಟಿರ್ತಾನೆ. ಆತನೇ ಕಳೆದೋದ್ಮೇಲೆ ಇನ್ ಸಾಧನೆ ಆತನಿಂದ ಹೇಗೆ ನಿರೀಕ್ಷಿಸಕ್ಕೆ ಸಾಧ್ಯ? That's why social media ಅದು ಇದು ಹಲವಾರು ಡಿಸ್ಟ್ರಾಕ್ಷನ್ಸ್ ಇದೆ. ಸ್ಪೆಷಲಿ ಗೇಮ್ಸ್. ಈಗಿನ ಯೂತ್ಸು ಯಾರದೇ ಮೊಬೈಲ್ಗಳಲ್ಲಿ ಗೇಮ್ಸ್ ಇದ್ದೇ ಇರುತ್ತೆ. ಫ್ರೀ ಫೈರ್ ಅಂತೆ, ಆ ಪಬ್ಜಿ ಅಂತೆ, ಯಾವುದೋ ಛೋಟಾ ಮೋಟಾ ಛೋಟಾ ಮೋಟಾ ಗೇಮ್ಸ್ಗಳು, ಸೋಷಿಯಲ್ ಮೀಡಿಯಾಗಳು, ಏನೇನು ನೋಡ್ತೀರಾ? ಆ ನ್ಯೂಸ್ ಚಾನಲ್ ಹಾಕೊಂಡು ನ್ಯೂಸ್ ನೋಡ್ತೀವಿ ಅನ್ಕೋತೀರಾ. ನ್ಯೂಸ್ ಚಾನಲ್ಗಳಲ್ಲಿ ಸುದ್ದಿ ಬರ್ತಾ ಇಲ್ಲ ಇವತ್ತು, ರದ್ದಿ ಬರ್ತಾ ಇರೋದು. ತಲೆಗೆ ಕಸ ತುಂಬ್ತಾ ಇದ್ದಾರೆ ಅವರು. ನೀವು ನ್ಯೂಸ್ ಪೇಪರ್ ತಗೊಂಡು ರೀಡ್ ಮಾಡ್ತಾ ಹೋಗ್ರಿ, ನಿಮಗೆ ಬೇಕಾದನ್ನು ಚಾಯ್ಸ್ ಮಾಡಿ ಓದ್ಬೋದು. ನ್ಯೂಸ್ ಚಾನಲ್ ಹಂಗಲ್ಲ, ಯಾವುದೋ ಒಂದು ವಿಶೇಷ ನ್ಯೂಸ್ ಹೇಳ್ತೀವಿ ಅಂತೇಳಿ ಒಂಬತ್ತು ಗಂಟೆಯಿಂದ ಹತ್ತು ಗಂಟೆವರೆಗೂ ಕೂರಿಸ್ಕೊಂಡು ಲಾಸ್ಟಿಗೆ ಒಂದು ಮೂವತ್ತು ಸೆಕೆಂಡಲ್ಲಿ ಹೀಗೆ ನಡೀತು ಅಂತ ಹೇಳಿ ಎದ್ದೋಗ್ಬಿಡ್ತಾರೆ. ಅಲ್ಲಿ ಚಾಯ್ಸ್ ಮಾಡೋಕೆ ಅವಕಾಶ ಇಲ್ಲ ನಿಮಗೆ. ಬಟ್ ಪೇಪರ್ಲಾದರೆ you have the choice, ಎಲ್ಲೆಲ್ಲಿ ಏನೇನು ಓದಬೇಕು ಅಂತ ಚಾಯ್ಸ್ ಸಿಗುತ್ತೆ. ಹಾಗಾಗಿ ಫೋಕಸ್ your self, ಯಾವಾಗಲೂ ಡಿಸ್ಟ್ರಾಕ್ಷನ್ಸ್ ಕಡಿಮೆ ಇರಲಿ. ಈವನ್ ನನ್ನ ಮೊಬೈಲಲ್ಲಿ ನಿಮಗೆ ಕೊಡ್ತೀನಿ ಬೇಕಿದ್ರೆ, ನನ್ನ ಹತ್ರ ಯಾರಾದರೂ ಮೀಟ್ ಮಾಡೋಕೆ ಬಂದಾಗ ಬೇಕಾದ್ರೆ ಖುಷಿಗೆ ಚೆಕ್ ಮಾಡಿ. ನೋ ಸೋಷಿಯಲ್ ಮೀಡಿಯಾ, ಯಾವುದೇ ಸೋಷಿಯಲ್ ಮೀಡಿಯಾ ಇಲ್ಲ. ನೋ ಗೇಮ್ಸ್, ಯಾವುದೇ ಗೇಮ್ಸ್ ಇಲ್ಲ. ಬಟ್ ಸರ್ ನೀವೆಲ್ಲ ಹೆಂಗೆ ಮಾತಾಡ್ತೀರಿ ಅಂದರೆ, ಹುಡುಗರ ಜೊತೆ ಇರ್ತೀನಿ ನಾನು, ಅವ್ರು ಏನು ಮಾಡ್ತಾ ಇದ್ದಾರೆ ನೋಡ್ತಾ ಇದ್ದೀನಿ, ಅಲ್ಲಿ ಏನು ಗೇಮ್ಸ್ ಇದೆ ನೋಡ್ತಾ ಇದ್ದೀನಿ, ಹೇಗೆ ಆಡ್ತಾ ಇದ್ದಾರೆ ನೋಡ್ತೀನಿ, ಅವ್ರು ಏನು ಮಿಸ್ಟೇಕ್ ಮಾಡ್ತಾರೆ ನೋಡಿ ನಾನು ಮಿಸ್ಟೇಕ್ ಮಾಡದೆ ಉಳ್ಕೋತಾ ಇದ್ದೀನಿ. That's why ನೀವೇ ತಪ್ಪು ಮಾಡಿ ಬಲಿಯಾಗಬೇಡ್ರಿ, ಇನ್ನೊಬ್ಬರ ತಪ್ಪಿನಿಂದ ನೋಡಿ ಕಲ್ತ್ಬಿಡ್ರಿ. Then they lack the drive and motivation. ಅಂದರೆ ಒಂದು ಮಾತು ಬರುತ್ತೆ, ಏನೋ ಮ್ಯಾಚ್ ನಡೀತಾ ಇದೆ, ಟೆಸ್ಟ್ ಮ್ಯಾಚು, ಎರಡೇ ದಿನ ಮೂರನೇ ದಿನ ಪೇಪರಲ್ಲಿ ಒಂದು ಹೆಡ್ಡಿಂಗ್ ಬರುತ್ತೆ, ಇಂಡಿಯಾ ಆನ್ ಡ್ರೈವಿಂಗ್ ಸೀಟ್ ಅಂತ. ಏನು ಕ್ರಿಕೆಟ್ ಮ್ಯಾಚಲ್ಲಿ ಏನು ಡ್ರೈವಿಂಗ್ ಸೀಟ್ ಬಂತು ಅಂದರೆ ಕಂಟ್ರೋಲಲ್ಲಿದೆ ಅಂತ, ಇಂಡಿಯಾ ಕಂಟ್ರೋಲಿಂಗ್ ಕೆಪಾಸಿಟಿ ಅಂತ ಇದೆ ಅಂತ ಅರ್ಥ. ಯಾವಾಗಲೂ ನೀವು ಡ್ರೈವಿಂಗ್ ಸೀಟಲ್ಲಿರಬೇಕು. ನಿಮ್ಮನ್ನು ನೀವು ಹೇಗೆ ರೂಲ್ ಮಾಡಬೇಕು ಅಂದರೆ, ನೋಡೋರೆಲ್ಲ ಕರೆಕ್ಟಾಗಿ ಇದಾನಪ್ಪ ಹುಡುಗ, ಸರಿಯಾಗಿ ದಾರಿಯಲ್ಲಿ ಇದ್ದಾನೆ, ನಿಮ್ಮ ಮನೆಯವರು ದಾರಿ ತಪ್ಪಿದ್ದಾನೆ ಅಂತನೋ, ಸ್ನೇಹಿತರು ದಾರಿ ತಪ್ಪಿದ್ದಾನೆ ಅಂತನೋ, ಗುರುಗಳು ದಾರಿ ತಪ್ಪಿದ್ದಾನೆ ಅಂತನೋ ಅಂದ್ಕೊಂತಿದ್ದಾರೆ ಅಂದರೆ ನೀವು ದಾರಿ ತಪ್ಪಿದ್ದೀರಿ ಅಂತಾನೆ ಅರ್ಥ.
ನೀವು ಅನ್ಸ್ಕೋಬೋದು ನಾನು ದಾರಿ ತಪ್ಪಿಲ್ಲ ಅಂತ ನೀವು ಒಬ್ಬರೇ ಅನ್ಕೊಂಡ್ರಲ್ಲ, ಜನರಿಗೂ ಆ ಫೀಲ್ ಬರೋಂಥ ಆಟಿಟ್ಯೂಡ್ ಬೇಕು. ನೀವು ಏನೋ ಸಸ್ಪೆಕ್ಟ್ಫುಲ್ ಬಿಹೇವಿಯರ್ ಮಾಡ್ತಾ ಇದ್ದೀರಾ ನಿಮ್ಮ ತಂದೆ ತಾಯಿಗಳಿಗೆ, ಅವ್ರಿಗೆ ಗೊತ್ತಾಗ್ತಾ ಇರುತ್ತೆ. ಈಗಿನ ತಂದೆ ತಾಯಿಗಳು, ಟೀಚರ್ಸು, ಫ್ರೆಂಡ್ಸ್ ಯಾರು ದಡ್ರಲ್ಲ. ನೀವೇನೋ ಅನುಮಾನಾಸ್ಪದವಾಗಿ ಮೊಬೈಲ್ ಹ್ಯಾಂಡ್ಲಿಂಗು, ಯಾವುದೋ ಕಾಲ್ ಬಂದ ಕೂಡಲೇ ಹೋಗಿ ಕದ್ದು ಕದ್ದು ಮಾತಾಡೋಂಥದ್ದು, ಯಾವುದೋ ಚಾಟನ್ನು ಕದ್ದು ಕದ್ದು ಮಾಡ್ತಾ ಇದ್ದೀರ ಅಂದರೆ ಸಮ್ವಾಟ್ ಸಸ್ಪೆಕ್ಟ್ ಮಾಡ್ತಾರೆ. ಸಸ್ಪೆಕ್ಟ್ ಮಾಡೋವಾಗ ಇಲ್ಲ, I am all right, I am all right ಅಂತ ಹೇಳ್ತಿರ್ತಾರೆ. That's not driving seat. Driving seat ಅಂದರೆ ಅವ್ರಿಗೂ ಕರೆಕ್ಟಾಗಿರಬೇಕು, ನಿಮಗೂ ಕರೆಕ್ಟಾಗಿರಬೇಕು, ಮೋಟಿವೇಟ್ ಆಗ್ತಾ ಇರಬೇಕು ಪದೇ ಪದೇ. ಮೋಟಿವೇಶನ್ ಕಳ್ಕೊಂಡ್ರಿ ಅಂತಂದರೆ, lack of the drive and motivation, ನೀವು ಸೋತಿದ್ದೀರಾ ಅಂತ ಅರ್ಥ. ಇಲ್ಲಿ ಮೋಟಿವೇಶನ್ ಎರಡು ಟೈಪ್ ಇರುತ್ತೆ, ಸೈಕಾಲಜಿ ಹೇಳುತ್ತೆ, ಇಂಟ್ರಿನ್ಸಿಕ್ ಮೋಟಿವೇಶನ್, ಎಕ್ಸ್ಟ್ರಿನ್ಸಿಕ್ ಮೋಟಿವೇಶನ್ ಅಂತ. ಇಲ್ಲಿ ಎಕ್ಸ್ಟ್ರಿನ್ಸಿಕ್ ಔಟ್ ಆಫ್ ಡೇಟ್ ಅಂತ ಹೇಳ್ತಾರೆ ಈಗ ಬಹಳಷ್ಟು ಸೈಕಾಲಜಿಸ್ಟ್ಗಳು. ಪ್ರಮೋಷನ್ಸ್ಗಾಗಿ, ಬೆನಿಫಿಟ್ಸ್ಗಾಗಿ, ಪ್ರೈಸ್ಗಾಗಿ, ಸಂಬಳಕ್ಕಾಗಿ, ದುಡ್ಡಿಗಾಗಿ, ಬೋನಸ್ಗಾಗಿ ಅವನ್ನ ಕೆಲಸ ಮಾಡ್ತಾ ಇರ್ತೀವಲ್ಲ, ಅದು ಎಕ್ಸ್ಟ್ರಿನ್ಸಿಕ್ ಮೋಟಿವೇಶನ್. ಇಂಟ್ರಿನ್ಸಿಕ್ ಇದೆಯಲ್ಲ, ಖುಷಿ, ಎಂಜಾಯ್ಗಾಗಿ. ಓದೋದು ಯಾವುದಕ್ಕೋಸ್ಕರ? ನನಗೆ ಮುಂದಿನ ವರ್ಷ ಕೆಲಸ ಸಿಗುತ್ತೆ, ಸಂಬಳಕ್ಕೋಸ್ಕರ ಅಂತ ನೀವು ಓದ್ತಾ ಇದ್ರೆ ಅದು ಎಕ್ಸ್ಟ್ರಿನ್ಸಿಕ್ ಮೋಟಿವೇಶನ್. ಓದೋದು ಯಾವುದಕ್ಕೋಸ್ಕರ? ಈ ಬುಕ್ಕಲ್ಲಿರೋ ನಾಲೆಡ್ಜ್ ತಿಳ್ಕೊತೀನಿ, ಈ ತಿಳ್ಕೊಂಡ್ ನಾಲೆಡ್ಜಿಂದ ನಾನು ಬದುಕು ಕಟ್ಕೋತೀನಿ, that is enjoyment. Purpose ಇದೆ, ಗ್ರೋತ್ ಇದೆ, ಕ್ಯೂರಿಯಾಸಿಟಿ ಇದೆ, ಪ್ಯಾಷನ್ ಇದೆ, ಲೈಫ್ ಎಕ್ಸ್ಪ್ರೆಷನ್ ಇದೆ, ಫನ್ ಇದೆ, ಮಜಾ ಮಾಡ್ತೀರಾ. ಈಗ ಕೆಲವರು ನಿನ್ನೆ ಒಬ್ಬ ಮೆಸೇಜ್ ಹಾಕಿದ್ದ ವಿದ್ಯಾರ್ಥಿ, ಏನಂತ ಅಂದ್ರೆ, ಸರ್ ನೀವು ಐದು ಗಂಟೆಗೆ ಏಳೋರು ಮಾತ್ರ ಸಾಧಕರು ಅಂತೀರಿ, ನಾವು ಎರಡು ಗಂಟೆ ಮೂರು ಗಂಟೆವರೆಗೂ ಓದ್ತೀವಲ್ಲ ಅಂತ. ನಾನು ಹೇಳಿದ್ದೇನಂದ್ರೆ, life is sync with geography ಅಂತ, sync with this nature. Geography ಜೊತೆ ನೇಚರ್ ಸಿಂಕ್ ಆಗಿ ಬದುಕಿದರೆ this is sustainable growth ಅಂತ. ನಲ್ವತ್ತು, ಐವತ್ತು, ಅರವತ್ತು, ಎಪ್ಪತ್ತು, ಎಂಬತ್ತು ವರ್ಷ ಆದರೂ ನಿಮ್ ಗ್ರೋತ್ ಆಗ್ತಾ ಇರತ್ತೆ. ಈಗ ನೀವು ಮಿಡ್ ನೈಟ್ ಮೂರು ಗಂಟೆವರೆಗೂ ಏನು ಓದ್ತಾ ಇದ್ದೀರಿ, ನಿಮ್ಮ ಅಪಾಯಿಂಟ್ಮೆಂಟ್ ಆರ್ಡರ್ ತಗೊಂಡು ಒಂದು ಎರಡು ಮೂರು ವರ್ಷ ಸಂಬಳ ಬರ್ತಿದ್ದಂಗೆ ನಿಮಗೆ ಬಿ ಪಿ, ಶುಗರ್ ಎಲ್ಲ ಸ್ಟಾರ್ಟ್ ಆಗಿಬಿಟ್ಟಿರುತ್ತೆ. ಯಾಕಂದ್ರೆ that's not sync with nature. ನಾನು ಹೇಳಿದ್ದು ಸಾಧಕರು ಅಂದ್ರೆ ಯಾವುದೋ ಸಣ್ಣ ಪುಟ್ಟ ಎಕ್ಸಾಮ್ ಪಾಸ್ ಮಾಡ್ಕೊಂಡು ಅಲ್ಲಿ ಇಲ್ಲಿ ಪೋಸ್ಟಿಂಗಲ್ಲಿ ಇರೋರ್ ಬಗ್ಗೆ ಅಲ್ಲ. ಒಲಿಂಪಿಯನ್ಸ್ಗಳು ತಗೊಳ್ರಿ, ಕ್ರಿಕೆಟರ್ಸ್ ತಗೊಳ್ರಿ, ಫಿಲ್ಮ್ ಸ್ಟಾರ್ಸ್ ತಗೊಳ್ರಿ, ನೀವು ಯಾರ್ಯಾರನ್ನ ದೊಡ್ಡ ಸಾಧಕರು ಅಂತ ನೂರು ಜನ ಲಿಸ್ಟ್ ಮಾಡ್ಕೊಳ್ರಿ ಬೇಕಿದ್ರೆ. ಆ ನೂರು ಜನರು ಎಷ್ಟೊತ್ತಿಗೆ ವೇಕಪ್ ಮಾಡ್ತಾರೆ ಅಂತ ಒಂಚೂರು ಕ್ಯೂರಿಯಾಸಿಟಿನ ಚೆಕ್ ಮಾಡಿ. ಎಲ್ಲರೂ ಕೂಡ ಸನ್ರೈಸ್ಗಿಂತ ಮೊದಲೇ ಹೇಳ್ತಾ ಇರ್ತಾರೆ. ನಾವು ಈಗ ಯಾರೋ ಸಬ್ ಇನ್ಸ್ಪೆಕ್ಟರ್ ಆಗಿದ್ದಾನೆ ಎಂಟು ಗಂಟೆಗೆ ಹೇಳೋನೊಬ್ಬ, ಯಾರೋ ಪ್ರೊಫೆಸರ್ ಆಗಿದ್ದಾನೆ ಹತ್ತು ಗಂಟೆಗೆ ಹೇಳೋನೊಬ್ಬ ಅಂದ್ಕೊಳ್ಳೆ ಅದನ್ನು ದೊಡ್ಡ ಸಾಧನೆ ಅಂತಲ್ಲ. ಆ ಪ್ರೊಫೆಸರ್ ಯಾರು ಅಂತ ನಿಮ್ಗಷ್ಟೇ ಗೊತ್ತು, ನನಗೆ ಗೊತ್ತಿಲ್ಲ. ಆ ಸಬ್ ಇನ್ಸ್ಪೆಕ್ಟರ್ ನಿಮ್ಗಷ್ಟೇ ಗೊತ್ತು, ನನಗೆ ಗೊತ್ತಿಲ್ಲ. ನಾವು ಲಿಸ್ಟ್ ಮಾಡೋದು ಇಂಡಿಯಾದ ನೋನ್ ಪೀಪಲ್ ಹಂಡ್ರೆಡ್ ಜನ ಸಾಧಕರು ತಗೊಂಡ್ರೆ ಆ ಸಾಧಕರ ಥರ ಹೋಗ್ರಿ ಅಂತ. ಚೋಟ ಮೋಟ ಜಾಬ್ಗಳಿಗೆ ಹೋಗೋದಕ್ಕೆ ನಾ ರೆಡಿ ಮಾಡ್ತಾ ಇಲ್ಲ. I want to create super humans in you. That's why intrinsic ಆಗಿ ಮೋಟಿವೇಟ್ ಆಗುವಂಥ ಪ್ರಯತ್ನ ಮಾಡಿ.